ಬನ್ನಿ ಮೇಡಮ್ ಅವರೇ, ದೀಪ ತಗೊಳ್ಳಿ, ದೀಪ ದೀಪ, ಬನ್ನಿ ದೀಪ.
ಅಮ್ಮ, ದೀಪ ಕೊಡಿ.
ಯಾವ್ದ್ ಮಗ್ನೆ, ಯಾವ್ದ್ ಬೇಕು ನೋಡ್ ಮಗ್ನೆ.
ಅದ್ ಕೊಡಿ.
ತಗೊಳಮ್ಮ, ಅದು ತಗೋ ಮಗ್ನೆ ದೀಪ.
ಹ್ಯಾಪಿ ದಿವಾಲಿ ಅಮ್ಮ.
ಎಲ್ಲ ಇದೆಲ್ಲ ವ್ಯಾಪಾರ ಆದ್ಮೇಲೆ ನಮ್ದು ಹ್ಯಾಪಿ ದೀಪಾವಳಿ ಮಗ್ನೆ.
ಅಣ್ಣ, ಫೋನ್ ಕೊಡಿ. ಅಮ್ಮ, ಸ್ಮೈಲ್ ಮಾಡಿ.
ಆಯ್ತು ಮಗ್ನೆ, ತಗೋ ಮಗ್ನೆ. ಹ್ಮ್.
ಅಮ್ಮ ನೋಡಿ, ಎಲ್ಲಾ ದೀಪ ಒಂದು ಉಳಿಯಲ್ಲ, ಎಲ್ಲ ಖಾಲಿ.
ಆ, ಖಾಲಿ ಆಗ್ಲಿ ಮಗನೆ, ನೀನ್ ಬಾಯ.
ದೀಪ ಕೊಡಿ.
ಎಲ್ಲಪ್ಪ ದೀಪ ಎಲ್ಲ ಖಾಲಿ ಆಯ್ತು.
ನಾನು ಹೇಳಿದ್ರೆ ತಾನೇ ನಿಮಗೆ ಎಲ್ಲ ದೀಪ ಖಾಲಿ ಆಗುತ್ತೆ ಅಂತ.
ಗುಂಡ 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 ಬಾರೋ.